ಪುಸ್ತಕ ವಾಚನಕ್ಕೆ ಸ್ವಾಗತ. ಋಷಿಗಳ ಜ್ಞಾನ ಭಂಡಾರದ ಮಾಂಡುಕ್ಯ ಉಪನಿಷತ್ನಲ್ಲಿದ್ದೀವಿ. ಈಗ ನಾಲ್ಕನೇ ಶ್ಲೋಕ ನಡೀತಿದೆ. ಸ್ವಪ್ನಸ್ಥಾನೋ ಅಂತಃಪ್ರಜ್ಞಃ ಸಪ್ತಾಂಗ ಏಕೋನವಿಂಶತಿಮುಖಃ ಪ್ರವಿವಿಕ್ತಭುಕ್ ತೈಜಸೋ ದ್ವಿತೀಯ ಪಾದಃ. ಉ ಎಂಬುದು ಪರಮ ಓಂಕಾರದ ಎರಡನೇ ಪಾದವಾಗಿದೆ. ಇದು ತೈಸಜ ಅಂದರೆ ಆಂತರಿಕ ಚೈತನ್ಯ, ವೈಶ್ವಾನರ ಅಂದರೆ ಹೊರಗಿನ ಚೈತನ್ಯವಾದದ್ದು. ತೈ ತೈಜಸ ಆಂತರಿಕ ಚೈತನ್ಯವಾಗಿದೆ. ಇದು ಅಂತರಂಗವನ್ನು ಬೆಳಗುತ್ತದೆ. ಇದರ ಕಾರ್ಯಕ್ಷೇತ್ರವು ಸ್ವಪ್ನ. ಇದು ಆಂತರಿಕವಾಗಿ ಅರಿಯುತ್ತದೆ. ಸ್ವಪ್ನಸ್ಥಾನೋ ಅಂತಃಪ್ರಜ್ಞ. ಇದಕ್ಕೂ ಏಳು ಅಂಗಗಳಿವೆ, ಅಂದರೆ ಸಪ್ತಾಂಗವಿದೆ ಅಂತ. ಏಕೆಂದರೆ ಭೌತಿಕ ದೇಹದಲ್ಲಿ ಏನೇನಿವೆಯೋ ಅವೆಲ್ಲ ಸ್ವಪ್ನ ದೇಹದಲ್ಲಿಯೂ ಇರುತ್ತವೆ. ಇದಕ್ಕೂ ಹತ್ತೊಂಬತ್ತು ಮುಖಗಳು ಇವೆ. ಅವುಗಳಿಂದ ಇದು ಭೋಗಿಸುತ್ತದೆ. ಯಾವುದು ಸೂಕ್ಷ್ಮವಾಗಿದೆಯೋ ಅದನ್ನು ಇದು ಭೋಗಿಸುತ್ತದೆ, ಅಂದರೆ ಪ್ರವಿವಿಕ್ತ ಭುಕ್ ಅಂತ. ವೈಶ್ವಾನರ ಸ್ಥೂಲ ವಸ್ತುಗಳನ್ನು ಭೋಗಿಸಿದರೆ ತೈಜಸ ಸೂಕ್ಷ್ಮವಾದದ್ದನ್ನು ಭೋಗಿಸುತ್ತದೆ. ಈ ಸೂಕ್ಷ್ಮಾನಂದವೇ ಆ ಪರಮ ಓಂಕಾರದ ದ್ವಿತೀಯ ಪಾದ, ಅಂದರೆ ಎರಡನೇ ಪಾದ. ಮುಂದೆ ಬರುವ ಚರ್ಚೆಯಲ್ಲಿ ನಾವು ಎರಡನೇ ಪಾದವಾದ ಸ್ವಪ್ನ, ಮೂರನೆಯ ಪಾದವಾದ ಗಾಢನಿದ್ರೆ ಮತ್ತು ನಾಲ್ಕನೆಯದರ ಜೊತೆಗೆ ಅತಿ ಮುಖ್ಯವೂ ಆದ ತುರಿಯ ಅಂದರೆ ಕೊನೆಯ ಪಾದದಿಂದ ಸೂಚಿಸಲ್ಪಡುವ ಅರ್ಧ ಮಾತ್ರೆಯ ಬಗ್ಗೆ ತಿಳಿಯೋಣ. ಒಬ್ಬನು ಓಂಕಾರದ ಜಪವನ್ನು ಮಾಡಿ ಮುಗಿಸಿದಾಗ ನಿಧಾನವಾಗಿ ಮಾಯಗೊಳ್ಳುವ ಶಬ್ದವಾದ ಆ ಕಂಪನವೇ, ಆ ಪಾದವೇ ತುರಿಯವಾಗಿದೆ. ಇಲ್ಲಿಯವರೆಗೂ ಹೇಳಲಾದ ಪ್ರಮುಖ ಅಂಶಗಳನ್ನು ಪುನರಾವರ್ತಿಸಬೇಕೆಂದರೆ, ಉಳಿದೆಲ್ಲ ಉಪನಿಷತ್ತುಗಳಂತೆ ಮಾಂಡುಕ್ಯ ಉಪನಿಷತ್ತು ಪರಮಸತ್ಯವನ್ನು ಅರಿಯಲು ಇರುವ ಗ್ರಂಥ, ಧರ್ಮಗ್ರಂಥವಾಗಿದೆ. ಉಪನಿಷತ್ತುಗಳು ಇದನ್ನು ಬ್ರಹ್ಮ ಎಂದು ಸೂಚಿಸುತ್ತವೆ. ಜೀವಾತ್ಮ ಎಂದು ಕರೆಯಲ್ಪಡುವ ನಮ್ಮಂಥ ಮಾನವರೊಂದಿಗೆ ಇದರ ಸಂಬಂಧವೇನು? ನಾವು ಆ ಪರಮಾತ್ಮನಿಗೆ ಹೇಗೆ ಸಂಬಂಧಪಟ್ಟಿರುವೆವು? ಆ ಪರಮಾತ್ಮನ ಬಗ್ಗೆ ಶಾಸ್ತ್ರಗಳು ಏನು ಹೇಳುತ್ತವೆ? ಮಾಂಡುಕ್ಯವು ಈ ಎಲ್ಲ ಪ್ರಶ್ನೆಗಳ ಉತ್ತರವನ್ನು ಒಂದೊಂದಾಗಿ ಅನಾವರಣಗೊಳಿಸುತ್ತದೆ. ಮಾಂಡುಕ್ಯ ಉಪನಿಷತ್ತು ಕೇವಲ ಹನ್ನೆರಡು ಶ್ಲೋಕಗಳಿರುವ ಚಿಕ್ಕ ಉಪನಿಷತ್ತು. ಇದು ಆ ಪರಮಾತ್ಮನನ್ನು ಓಂ ಎಂದು ವಿಚಾರ ಮಾಡುತ್ತದೆ. ವೇದ ಮತ್ತು ಉಪನಿಷತ್ತುಗಳಲ್ಲಿ ಹಲವೆಡೆ ಪರಮಾತ್ಮನನ್ನು ಪ್ರಣವ ಅಂದರೆ ಓಂ ಎಂದು ಉಲ್ಲೇಖಿಸ ಉಲ್ಲೇಖಿಸಲಾಗಿದೆ. ಪರಮಾತ್ಮನನ್ನು ಓಂನಿಂದ ಸಂಕೇತಿಸಲಾಗುತ್ತದೆ ಎಂದು ಪರಿಗಣಿಸಿ ಋಷಿಯು ಓಂ ಅನ್ನು ಹೇಗೆ ನಾಲ್ಕು ಪಾದಗಳಾಗಿ ವಿಂಗಡಿಸಲಾಗಿದೆ ಎಂದು ವಿವರಿಸುತ್ತಾರೆ. ಆ ಉ ಮತ್ತು ಮ ಅಕ್ಷರಗಳು ಸೇರಿ ಓಂ ಆಗುತ್ತದೆ ಮತ್ತು ಮ್ ಕಂಪನವು ನಾಲ್ಕನೆಯ ಪಾದವಾಗಿದ್ದು ಪ್ರತಿ ಪಾದವು ಪರಮಾತ್ಮನ ನಿರ್ದಿಷ್ಟ ಕಾರ್ಯವನ್ನು ಸೂಚಿಸುತ್ತದೆ ಎಂದು ಹೇಳುತ್ತಾರೆ.
ಮೊದಲನೆಯ ಶ್ಲೋಕವನ್ನು ಶ್ಲೋಕವು ಹೇಳುವ ಹಾಗೆ ಓಮಿತಿ ಏತದಕ್ಷರಂ ಇದಂ ಸರ್ವಂ ತಸ್ಯೋಪವ್ಯಾಖ್ಯಾನಂ ಭೂತಂ ಭವದ್ಭವಿಷ್ಯದಿತಿ ಸರ್ವಂ ಓಂಕಾರ ಏವ ಯಚ್ಚಾನ್ಯತ್ ತ್ರಿಕಾಲಾತೀತಂ ತದಪಿ ಓಂಕಾರ ಏವ. ಆ ಅತ್ಯುನ್ನತ ವರ್ಣವಾದ ಓಂ ಯಾವುದು ಪರಮಾತ್ಮನ ಪ್ರತಿನಿಧಿಯಾಗಿದೆಯೋ ಅದೇ ಇದೆಲ್ಲವೂ ಆಗಿದೆ. ಆದ್ದರಿಂದ ಆ ಪರಮಾತ್ಮನ ವ್ಯಾಪ್ತಿಯನ್ನು ಮೀರಿ ಬೇರೇನೂ ಇರುವುದಿಲ್ಲ. ಎಲ್ಲವೂ ಆ ಪರಮಾತ್ಮನಲ್ಲಿಯೇ ಇವೆ ಮತ್ತು ಆ ಪರಮಾತ್ಮನೇ ಎಲ್ಲದರಲ್ಲಿಯೂ ಇದ್ದಾನೆ. ಭೂತ, ವರ್ತಮಾನ, ಭವಿಷ್ಯತ್ತಿನಲ್ಲಿ ಇರುವುದೆಲ್ಲವೂ ಪರಮಾತ್ಮನಲ್ಲಿಯೇ ಇದೆ. ಜೀವಾತ್ಮನ ಮತ್ತು ಪರಮಾತ್ಮನ ನಡುವೆ ಇರುವ ವ್ಯತ್ಯಾಸವೂ ಇದೆ. ಏಕೆಂದರೆ ಮನುಷ್ಯನು ಭೂತ, ವರ್ತಮಾನ ಮತ್ತು ಭವಿಷ್ಯತ್ತಿನ ಬಗ್ಗೆ ಏಕಕಾಲದಲ್ಲಿ ಚಿಂತಿಸಲು ಸಾಧ್ಯವೇ ಇಲ್ಲ. ನಮಗೆ ಭೂತಕಾಲದ ನೆನಪು ಮಾತ್ರ ಇರುತ್ತದೆ. ನಾವು ಭವಿಷ್ಯತ್ತನ್ನು ಕೇವಲ ಊಹಿಸಬಲ್ಲೆವು. ಭೂತಕಾಲವು ಚಿತ್ರಗಳು ಮತ್ತು ಆಲೋಚನೆಯ ರೂಪದಲ್ಲಿರುವ ಸ್ಮೃತಿಯಷ್ಟೇ. ಅಂತೆಯೇ ಭವಿಷ್ಯತ್ತು ಸಹ ಚಿತ್ರಗಳ ಮತ್ತು ಆಲೋಚನೆಯ ರೂಪದಲ್ಲಿರುವ ಕಲ್ಪನೆ ಮಾತ್ರ. ನಮಗೆ ನಿಖರವಾಗಿ ಗೊತ್ತಿರುವುದು ವರ್ತಮಾನ ಒಂದೇ. ಇದಕ್ಕೆ ವಿರುದ್ಧವಾಗಿ ಅತ್ಯುನ್ನತ ಓಂ ಅಥವಾ ಬ್ರಹ್ಮನಿಗೆ ಭೂತ, ವರ್ತಮಾನ, ಭವಿಷ್ಯತ್ತು ಎಲ್ಲವೂ ಒಟ್ಟಿಗೆ ತಿಳಿದಿದೆ. ಮಾನವನ ಮನಸ್ಸು, ನಮ್ಮ ಮಿದುಳಿಗೆ ಈ ರೀತಿಯ ಪರಿಕಲ್ಪನೆ ಅಸಾಧ್ಯ. ಏಕೆಂದರೆ ಇದು ಮಾನವನ ಸಾಮರ್ಥ್ಯಕ್ಕೆ ಎಟುಕುವುದಿಲ್ಲ. ಯಾವುದು ಭೂತ, ವರ್ತಮಾನ, ಭವಿಷ್ಯತ್ತು ಎಂಬ ಕಾಲದ ಪರಿಧಿಯೊಳಗಿದೆಯೋ, ಯಾವುದು ಮೂರು ಕಾಲಗಳಿಂದಾಚೆಗೂ ಇದೆಯೋ, ಯಾವುದು ಸಮಯದಿಂದ ನಿಯಮಬದ್ಧವಾಗಿಲ್ಲವೋ, ಯಾವುದು ಕಾಲರಹಿತವೋ ಅದೇ ಅತ್ಯುನ್ನತ ವರ್ಣವಾದ ಓಂ ಅಂದರೆ ಪರಬ್ರಹ್ಮವಾಗಿದೆ. ಎರಡನೆಯ ಶ್ಲೋಕವು ಇದೆಲ್ಲವೂ ನಿಜವಾಗಿಯೂ ಬ್ರಹ್ಮವೇ ಅಂದರೆ ಸರ್ವಂ ಹಿ ಏತದ್ ಬ್ರಹ್ಮ ಎಂದು ಹೇಳುತ್ತದೆ. ಬ್ರಹ್ಮವಲ್ಲ ಎಂದು ಹೇಳುವಂತಹುದು ಯಾವುದೂ ಇಲ್ಲ. ಉಪನಿಷತ್ತು ಪರಮಸತ್ಯ ಎನ್ನುವ ಅರ್ಥದಲ್ಲಿ ಬ್ರಹ್ಮ ಎನ್ನುವ ಪದವನ್ನು ಬಳಸುತ್ತದೆ. ಮುಂದಿನ ವಾಕ್ಯ ಆಯಂ ಆತ್ಮ ಬ್ರಹ್ಮ ಅಂದರೆ ಈ ಆತ್ಮವೇ ಬ್ರಹ್ಮ. ನಾವು ಅಮೂರ್ತತೆಯ ಬಗ್ಗೆ ಮಾತನಾಡುತ್ತಿಲ್ಲ ಎನ್ನುವುದು ತೋರಿಸುವ ಸಲುವಾಗಿ ಎನ್ನುವುದನ್ನು ತೋರಿಸುವ ಸಲುವಾಗಿ ಆತ್ಮ ಎನ್ನುವ ಪದವನ್ನು ಪರಿಚಯಿಸಲಾಗಿದೆ. ನಾವು ಅಸ್ತಿತ್ವ ಅಂದರೆ ಆತ್ಮದ ಬಗ್ಗೆ ಮಾತನಾಡುತ್ತಿದ್ದೇವೆ. ಆದ್ದರಿಂದ ಈ ಬ್ರಹ್ಮ ಕಾಲರಹಿತವಾಗಿರುವ ಈ ಅಸ್ತಿತ್ವವು ಕೇವಲ ಅಮೂರ್ತ ಕಲ್ಪನೆಯಲ್ಲ ಅಥವಾ ಆದರ್ಶವಲ್ಲ. ಆ ಆತ್ಮವೇ ಬ್ರಹ್ಮ ಅಥವಾ ಆ ಬ್ರಹ್ಮ ಈ ಬ್ರಹ್ಮವೇ ಆತ್ಮ. ನಂತರ ಸೋಯಂ ಆತ್ಮ ಚತುಷ್ಪಾತ್ ಅಂದರೆ ಈ ಆತ್ಮ ಯಾವುದು ಬ್ರಹ್ಮವೋ ಇದನ್ನು ನಾಲ್ಕು ಪಾದಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯ ಪಾದವು ವೈಶ್ವಾನರ ಎಂದು ಕರೆಯಲಾಗುತ್ತದೆ. ಯಾವುದರ ಕಾರ್ಯಕ್ಷೇತ್ರವು ಜಾಗೃತ್ ಅವಸ್ಥಾ ಅಂದರೆ ಎಚ್ಚರದ ಅವಸ್ಥೆಯಾಗಿದೆಯೋ ಅದು.
ಈ ಉಪನಿಷತ್ತಿನಲ್ಲಿ ಓಂಕಾರವು ಪರಮಾತ್ಮನನ್ನು ಪ್ರತಿನಿಧಿಸುತ್ತದೆ. ಆಕಾರವು ಮೊದಲನೆಯ ಪಾದವನ್ನು ಅಥವಾ ಎಚ್ಚರದ ಸ್ಥಿತಿಯನ್ನು ಪ್ರ ಪ್ರತಿನಿಧಿಸುತ್ತದೆ. ಜಾಗರಿತ ಸ್ಥಾನೋ ಬಹಿಷ್ಪ್ರಜ್ಞ ಅಂದರೆ ಬಾಹ್ಯ ಪ್ರಪಂಚದಲ್ಲಿರುವ ವಸ್ತುಗಳನ್ನು ಗುರುತಿಸುವ ಗುಣ ಅಥವಾ ಸಾಮರ್ಥ್ಯ. ಇದರ ಶಿರವು ಸ್ವರ್ಗವಾಗಿದ್ದು, ಭೂಮಿಯು ಪಾದಗಳಾಗಿದ್ದು, ಇನ್ನು ಮೊದಲಾದ ಏಳು ಅಂಗಗಳನ್ನು ಹೊಂದಿರುವ ಆ ವಿರಾಟ್ ಪುರುಷನನ್ನು ಪ್ರತಿಪದಿಸ್ ಪ್ರತಿನಿಧಿಸುತ್ತದೆ. ಇದು ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಪಂಚಪ್ರಾಣಗಳು, ಮನಸ್ಸು, ಬುದ್ಧಿ, ಚಿತ್ತ ಮತ್ತು ನಾನು ಎನ್ನುವ ಭಾವದಿಂದ ಕೂಡಿರುವ ಅಹಂಕಾರವೆಂಬ ಹತ್ತೊಂಬತ್ತು ಮುಖಗಳನ್ನು ಹೊಂದಿದೆ. ಇದನ್ನು ವೈಶ್ವಾನರ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಎಚ್ಚರದ ಸ್ಥಿತಿ. ಜಾಗೃತ ಸ್ಥಾನದಲ್ಲಿ ಯಾವುದು ಎಚ್ಚರದ ಕಾರ್ಯಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವುದೋ, ಯಾವುದು ವಸ್ತುಗಳ ಭೋಗಕ್ಕೆ ನಮ್ಮನ್ನು ಕೊಂಡೊಯ್ಯುವುದೋ ಅದು ಆ ಪರಮಾತ್ಮನ ಭಾಗವಾಗಿದೆ. ಇದು ಪ್ರಥಮ ಪಾದ, ಮೊದಲನೆಯ ಪಾದವಾಗಿದೆ. ಆದ್ದರಿಂದ ಮೊದಲನೆಯ ಪಾದ ಅಥವಾ ಜಾಗರಿತವು ಹೊರಗಿನ ವಿಷಯ ಪ್ರಪಂಚದ ತಿಳುವಳಿಕೆ. ಇದು ಬಾಹ್ಯ ವಸ್ತುಗಳನ್ನು ಗುರುತಿಸುತ್ತದೆ ಮತ್ತಿದು ಹೊರಗಿನ ಪ್ರಪಂಚವನ್ನು ಗ್ರಹಿಸಿ ಅದರೊಂದಿಗೆ ವ್ಯವಹರಿಸುತ್ತದೆ. ಉಪನಿಷತ್ತುಗಳು ಯಾವುದೇ ಜಾತಿ, ಮತ ಅಥವಾ ಧರ್ಮವನ್ನು ಲೆಕ್ಕಿಸದೆ ಮನುಕುಲದ ಸಾಮಾನ್ಯ ಅನುಭವಗಳೊಂದಿಗೆ ವ್ಯವಹರಿಸುತ್ತವೆ. ನಾವು ಎಚ್ಚರವಾಗಿದ್ದೇವೆ, ನಾವು ಕನಸು ಕಾಣುತ್ತೇವೆ, ನಾವು ಗಾಢವಾಗಿ ನಿದ್ರಿಸುತ್ತೇವೆ ಎಂಬುದನ್ನು ಅರಿಯಲು ನಾವು ದೇವರನ್ನು ನಂಬಲೇಬೇಕು ಎಂದಿಲ್ಲ. ಈ ಮೂರು ಅನುಭವಗಳು ಎಲ್ಲರಿಗೂ ಸಮಾನವಾಗಿರುತ್ತದೆ. ಗಾಢನಿದ್ದೆಯು ಶ್ರಮಿಸಲು ಮತ್ತು ಈ ಪ್ರಪಂಚದ ಕುರಿತದೆಲ್ಲವನ್ನು ಮರೆಯಲು ಸಹಾಯ ಮಾಡುತ್ತದೆ. ಇದರಿಂದಾಗಿಯೇ ನಾವು ಎಚ್ಚರಗೊಂಡಾಗ ನಮಗೆ ಉಲ್ಲಾಸದಿಂದಿರುವ ಅನುಭವವಾಗುತ್ತದೆ. ಎರಡನೆಯ ಪಾದವನ್ನು ಸ್ವಪ್ನಾವಸ್ಥೆ ಎಂದು ಕರೆಯಲಾಗುತ್ತದೆ. ಸ್ವಪ್ನಸ್ಥಾನೋ ಅಂತಃ ಪ್ರಜ್ಞಃ ಸಪ್ತಾಂಗ ಏಕೋನವಿಂಶತಿ ಮುಖಃ ಪ್ರವಿವಿಕ್ತಭುಕ್ ತೈಜಸೋ ದ್ವಿತೀಯ ಪಾದಃ. ಇದು ಏಳು ಅಂಗಗಳು, ಹತ್ತೊಂಬತ್ತು ಮುಖಗಳು ಇನ್ನು ಮುಂತಾದವುಗಳನ್ನು ಹೊಂದಿದೆ. ಏಕೆಂದರೆ ಕನಸಿನ ಅವಸ್ಥೆಯಲ್ಲಿಯೂ ನಾವು ಆನಂದಿಸುತ್ತೇವೆ, ತಿನ್ನುತ್ತೇವೆ, ಕುಡಿಯುತ್ತೇವೆ, ವಿವಿಧ ಕೆಲಸಗಳನ್ನು ಮಾಡುತ್ತೇವೆ. ಆದ್ದರಿಂದ ಎಲ್ಲ ಅಂಗಗಳು ಬೇರೆ ಬೇರೆ ರೂಪದಲ್ಲಿ, ಅತಿ ಸೂಕ್ಷ್ಮ ರೂಪದಲ್ಲಿ ಕಾರ್ಯನಿರ್ವಹಿಸುತ್ತವೆ. ಜಾಗರಿತ ಸ್ಥಾನದಲ್ಲಿ ಜಾಗರಿತನಿಂದ ಭೋಗಿಸಲ್ಪಟ್ಟ ವಸ್ ಸ್ಥೂಲ ವಸ್ತುಗಳಿಗೆ ಬದಲಾಗಿ ಇದು ಸೂಕ್ಷ್ಮ ವಸ್ತುಗಳನ್ನು ಭೋಗಿಸುತ್ತದೆ. ಈ ಕನಸಿನ ಅನುಭವಗಳನ್ನು ಮಿಥ್ಯೆ ಎಂದು ತಿರಸ್ಕರಿಸಲಾಗುವುದಿಲ್ಲ. ವಾಸ್ತವವಾಗಿ ಯಾವಾಗ ಕನಸು ಕಾಣುತ್ತಿರುತ್ತೇವೋ ಆ ಕ್ಷಣದಲ್ಲಿ ಕನಸಿನ ಅವಸ್ಥೆಯು ಎಚ್ಚರ ಅವಸ್ಥೆಯಷ್ಟೇ ನಿಜವಾಗಿರುತ್ತದೆ. ನಾವು ಕನಸಿನಿಂದ ಎದ್ದಾಗಲಷ್ಟೇ ಕನಸು ಸುಳ್ಳೆಂದಾಗುತ್ತದೆ. ಇಲ್ಲವಾದಲ್ಲಿ ಅದು ಹೊರಗಿನ ಪ್ರಪಂಚದಷ್ಟೇ ನಿಚ್ಚಳವಾಗಿರುತ್ತದೆ. ನೀವು ಕನಸಿನಲ್ಲಿ ಹುಲಿಯಿಂದ ಬೆನ್ನಲ್ಪಟ್ಟಾಗ ಆ ಸ್ಥಿತಿಯಲ್ಲಿ ನೀವು ನಿಜವಾಗಿಯೂ ಹುಲಿಯಿಂದ ಬೆನ್ನಲ್ಪಟ್ಟಿರುತ್ತೀರಿ, ಅದನ್ನು ಸಂದೇಹಿಸಲು ಸಾಧ್ಯವಿಲ್ಲ. ನೀವು ಎಚ್ಚರಗೊಂಡಾಗಲೂ ನಿಮ್ಮ ಹೃದಯವು ಇನ್ನೂ ಜೋರಾಗಿಯೇ ಬಡಿದುಕೊಳ್ಳುತ್ತಿರುತ್ತದೆ.
ನೀವು ಬೆವರುತ್ತಿರುತ್ತೀರಿ, ನಿಮ್ಮ ಶರೀರವು ನಡುಗುತ್ತಿರುತ್ತದೆ. ಇದರ ಪ ಪ್ರಭಾವವು ಮನಸ್ಸಿನ ಮೇಲೂ ಮತ್ತು ಎಚ್ಚರದ ಭೌತಿಕ ಶರೀರದ ಮೇಲೂ ಸಮಾನವಾಗಿರುತ್ತದೆ. ಹಾಗಾಗಿ ಈ ಅನುಭವವು ಎಚ್ಚರದ ಅವಸ್ಥೆಯಲ್ಲಿರುವಂತೆಯೇ ಕನಸಿನ ಅವಸ್ಥೆಯಲ್ಲಿಯೂ ಸತ್ಯವಾಗಿರುತ್ತದೆ. ರಾಜರ್ಷಿ ಜನಕನೆಂಬ ಮಹಾನ್ ಋಷಿಯು ಕಂಡ ಕನಸಿನ ಬಗ್ಗೆ ವಿವರಣಾತ್ಮಕ ಒಂದು ಕಥೆ ಇದೆ. ಅವನು ಕನಸಿನಲ್ಲಿ ಹರಿದ ಬಟ್ಟೆಯಲ್ಲಿ ಭಿಕ್ಷಾಪಾತ್ರೆಯೊಂದಿಗೆ ಭಿಕ್ಷುಕನಾಗಿ ಅಲೆದಾಡುತ್ತಾ ಸಾಕಷ್ಟು ದುಃಖ ಮತ್ತು ಹಸಿವಿನಿಂದ ಬಳಲುತ್ತಿದ್ದನು. ನಂತರ ಅವನು ಕನಸಿನಿಂದ ಎಚ್ಚೆತ್ತುಕೊಂಡಾಗ ತನ್ನ ಅರಮನೆಯ ಸುಪ್ಪತ್ತಿಗೆಯ ಮೇಲೆ ಮರಿಗಿ ಮಲಗಿರುವೆನೆಂದು ಅರಿತನು. ಅವನು ಗೊಂದಲಕ್ಕೊಳಗಾಗಿ ನನ್ನ ಗುರುವಾದ ಮಹಾ ಋಷಿ ಯಾಜ್ಞವಲ್ಕ್ಯರಲ್ಲಿ ಇದನ್ನು ಕುರಿತು ಪ್ರಶ್ನಿಸಲು ತೀರ್ಮಾನಿಸಿದನು. ಗುರುಗಳೇ, ದಯಮಾಡಿ ಈ ಪ್ರಶ್ನೆಗೆ ಉತ್ತರ ನೀಡಿ. ನಾನು ಭಿಕ್ಷುಕನೇ ಅಥವಾ ರಾಜನೇ? ಏಕೆಂದರೆ ಭಿಕ್ಷುಕನಾಗಿದ್ದುದು ನನ್ನ ನಿಜವಾದ ಅನುಭವವಾಗಿತ್ತು. ನಂತರ ಕನಸೇನಾದರೂ ಹೆಚ್ಚು ಹೊತ್ತು ನಡೆದಿದ್ದರೆ ಮತ್ತು ನಾನೇನಾದರೂ ಆ ಸ್ಥಿತಿಯಿಂದ ಏಳದೇ ಇದ್ದಿದ್ದರೆ ಆಗ ನಾನು ಆ ಭಿಕ್ಷುಕನ ಅನುಭವವನ್ನೇ ಮುಂದುವರಿಸುತ್ತಿದ್ದೆ. ಈಗ ನಾನು ಎದ್ದಿರುವುದರಿಂದ ನಾನದನ್ನು ಕನಸೆಂದು ಹೇಳಬಹುದು. ಆದ್ದರಿಂದ ನಾನು ನಿಜವಾಗಿಯೂ ಯಾರು? ನಾನು ಎಲ್ಲಿ ನನ್ನ ಅಸ್ತಿತ್ವವನ್ನು ಕಂಡುಕೊಳ್ಳಬೇಕೆಂದು ಹೇಳುವವರಾಗಿ ಎಂದು ಭಿನ್ನವಿಸಿಕೊಂಡನು. ಕನಸಿನ ಅವಸ್ಥೆಯು ಇರುವುದೇ ಹೀಗೆ. ಇದು ಸತ್ಯವಾಗಿರುತ್ತದೆ. ಸೂಕ್ಷ್ಮ ಪ್ರಪಂಚದ ಅನುಭವ, ಕಲ್ಪನೆ ಮತ್ತು ಆಲೋಚನೆಗಳ ಆಂತರಿಕ ಪ್ರಪಂಚವಾಗಿರುತ್ತದೆ. ಅನೇಕ ಬಾರಿ ಎಚ್ಚರದ ಅವಸ್ಥೆಯಲ್ಲಿ ಈಡೇರದೇ ಇದ್ದುದು ನಮ್ಮ ಕನಸಿನಲ್ಲಿ ಈಡೇರಬಹುದು. ಕೆಲವೊಮ್ಮೆ ವ್ಯಕ್ತಪಡಿಸದೆ ಮುಚ್ಚಿಟ್ಟ ಭಾವನೆಗಳು, ನಮ್ಮ ಬಯಕೆಗಳು, ದೀರ್ಘಕಾಲದವರೆಗೆ ಮರೆತು ಹೋದ ಅಥವಾ ನಿಗ್ರಹಿಸಲ್ಪಟ್ಟದ್ದೆಲ್ಲವೂ ಕನಸುಗಳ ರೂಪದಲ್ಲಿ ಹೊರಬೀಳಬಹುದು. ಈ ತೈಜಸ ಅಥವಾ ಕನಸಿನ ಅವಸ್ಥೆಯು ಹಗಲುಗನಸನ್ನು ಹೋಲುವ ತನ್ನದೇ ಆದ ಪ್ರಪಂಚವನ್ನು ಸೃಷ್ಟಿಸುವ ವಿಧಾನವನ್ನು ತಿಳಿದಿದೆ. ಕೆಲವೊಮ್ಮೆ ಎಚ್ಚರದ ಸ್ಥಿತಿಯಲ್ಲಿಯೂ ನಾವು ವಿವಿಧ ವಸ್ತುಗಳನ್ನು ಊಹಿಸಿ ಊಹಿಸುತ್ತೇವೆ. ಆಗ ನಮ್ಮ ಮನಸ್ಸಿನ ಬಹುಭಾಗವು ಜಾಗೃತ ಸ್ಥಾನದಲ್ಲಿರುತ್ತದೆ ಮತ್ತು ನಾವು ಈ ಕ್ರಿಯೆಯನ್ನು ಕಲ್ಪನೆಯೆಂದೋ ಅಥವಾ ದೃಶ್ಯೀಕರಣವೆಂದೋ ಗುರುತಿಸಲು ಸಾಧ್ಯವಾಗುತ್ತದೆ. ಆದರೆ ಕನಸಿನಲ್ಲಿ ಜಾಗೃತ ಅಥವಾ ಎಚ್ಚರದ ಸ್ಥಿತಿಯು ಸ್ಥಗಿತಗೊಂಡಿದ್ದು ಅದು ಮುಗಿದು ಹೋಗಿರುತ್ತದೆ. ಆದ್ದರಿಂದ ಸ್ವಪ್ನವು ಸತ್ಯವೆನಿಸುತ್ತದೆ. ಈಗ ನಾವು ನಾಲ್ಕು ಪಾದಗಳಲ್ಲಿ ಮೂರನೆಯ ಪಾದವಾದ ಗಾಢನಿದ್ರೆಗೆ ಹೋಗೋಣ. ಅರ್ಥ ಆಗಿದೆ ಅನ್ಕೋತೀನಿ. ಇಲ್ಲಿ ಎಚ್ಚರದ ಅವಸ್ಥೆಗೆ ವೈಶ್ವಾನರ ಅಂತ ಕರೆದ್ರು. ಅದನ್ನು ಮತ್ತೆ ಓಂಕಾರದ ಅ ಇದೆಯಲ್ವಾ, ಅದನ್ನು ಪ್ರತಿನಿಧಿಸುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಅದನ್ನು ಮೊದಲನೇ ಪಾದ ಅಂತ ಕರೆದಿದ್ದಾರೆ. ಎರಡನೆಯ ಪಾದಕ್ಕೆ ಸ್ವಪ್ನಾವಸ್ಥೆ, ಕನಸಿನ ಅವಸ್ಥೆಯನ್ನು ಹೋಲಿಸಿದ್ದಾರೆ. ಮತ್ತೆ ಅದಕ್ಕೆ ತೈಜಸ ಅಂತ ಹೆಸರಿಟ್ರು. ಅದು ಓಂಕಾರದ ಊ ಅಂತಿದೆಯಲ್ವಾ, ಅಂದರೆ ಓ ಅಂತ ಆಗುತ್ತೆ ನೋಡಿ. ಅ ಅ ಊ ಮ ಅಂದಾಗ ಅ ಓಂ ಅಂತ ನಮಗೆ ಕೇಳಲ್ಪಡುತ್ತೆ. ಅದಕ್ಕಾಗಿ ಓಕಾರವನ್ನು ಪ್ರತಿನಿಧಿಸಲ್ಪಡುತ್ತೆ ಅಂತ ಹೇಳ್ತಿದ್ದಾರೆ.
ಮತ್ತೆ ಇಲ್ಲಿ ಎಚ್ಚರದ ಅವಸ್ಥೆಗೂ ಕನಸಿನ ಅವಸ್ಥೆಗೂ ಜಾಸ್ತಿ ವ್ಯತ್ಯಾಸ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಕನಸಿನಲ್ಲೂ ಕೂಡ ನಾವು ಭಾವನೆಗೆ ಒಳಗಾಗ್ತೀವಿ, ನಮ್ಮ ಶರೀರ ಕೂಡ ರಿಯಾಕ್ಟ್ ಮಾಡುತ್ತೆ, ಅಲ್ಲೂ ಶೋಕಿಸ್ತೀವಿ, ಓಡ್ತೀವಿ. ಎಷ್ಟು ನಾವು ಎಚ್ಚರದಲ್ಲಿ ದುಃಖ ಪಡ್ತೀವೋ, ಖುಷಿ ಪಡ್ತೀವೋ ಅಷ್ಟನ್ನು ನಾವು ಅಲ್ಲೂ ಕೂಡ ಪಡ್ತೀವಿ. ಆದರೆ ನಮಗೆ ಎಚ್ಚೆತ್ತಾಗ ಕನಸು ಸುಳ್ಳು ಅಂತ ಅನ್ನಿಸ್ತದೆ ಅಲ್ವಾ? ನಾವು ಅಂದ್ಕೊಂಡಿದ್ದೀವಿ ಎಚ್ಚರದ ಅವಸ್ಥೆ ಹಾಗಾಗಿ ಸತ್ಯ, ಕನಸು ಸುಳ್ಳು ಅಂತ. ಆದರೆ ಈ ಎಚ್ಚರದ ಅವಸ್ಥೆನೂ ಕೂಡ ಎಷ್ಟು ಸತ್ಯ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಮುಂದಿನ ಪಾದವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಅಂದರೆ ಗಾಢ ನಿದ್ದೆಯ ಅವಸ್ಥೆಯ ಬಗ್ಗೆ ತಿಳ್ಕೊಳ್ಳೋಣ.